ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ: ಈ ವಿಶ್ವದಲ್ಲಿ ನೋಡಲೆಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಜೀವ ಜೀವಕ್ಕೆ ನಂಟು, ಜಡ ಚೇತನಕ್ಕೆ ನಂಟು, ಆವುದದ ಕಂಟಿರದೋ ಮಂಕುತಿಮ್ಮ. ಈ ಪ್ರಪಂಚದಲ್ಲಿ ನಾವು ನೋಡ್ತಾ ಹೋದರೆ ಎಲ್ಲದಕ್ಕೂ ಎಲ್ಲದರ ನಂಟಿದೆ, ಎಲ್ಲರಿಗೂ ಎಲ್ಲರ ಸಂಬಂಧ ಇದೆ. ಈ ವಿಶ್ವದಲ್ಲಿ ನೋಡಲ್ ಎಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಈ ಬಂಧುತ್ವದ, ಈ ನಂಟಿನ ಸಿಕ್ಕನ್ನು ಬಿಡಿಸುವವರು ಯಾರಿದ್ದಾರೆ? ಸಂಬಂಧವನ್ನು ತೆಗಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆವನ ಬಂಧುತೆಯ ಜಡೆಯ ಬಿಡಿಸುವನು, ಜೀವ ಜೀವಕ್ಕೆ ನಂಟು, ಜಡಚೇತನಕ್ಕೆ ನಂಟು. ಒಂದು ಜೀವಕ್ಕೆ ಇನ್ನೊಂದು ಜೀವದ ಜೊತೆಗೆ ನಂಟಿದೆ. ಜಡಕ್ಕೂ ಚೇತನ ಇದೆ, ಜಡಕ್ಕೂ ಚೇತನಕ್ಕೂ ನಂಟಿದೆ. ಯಾವುದಕ್ಕಂಟಿಲ್ಲ? ನಮ್ಗೆ ಯಾವುದು ಬೇಡ ಅಂತ ಹೇಳಿ ತಳ್ಳಿಕ್ಕೆ ಸಾಧ್ಯ ಇದೆ? ಆಗ ಕಲ್ಲಿಗೂ ನಮಗೂ ಸಂಬಂಧ ಇಲ್ವಾ? ನಾವು ಮೂರ್ತಿಯನ್ನು, ದೇವರ ಮೂರ್ತಿಯನ್ನು ಕಲ್ಲಿನಲ್ಲೇ ಕೆತ್ತಿಸ್ತೇವೆ. ಯಾಕೆ ಕಲ್ಲಿಗೆ ನಾವು ಅಷ್ಟು ಮಹತ್ವ ಕೊಡ್ತೇವೆ? ನಾವು ಮನೆ ಕಟ್ಟುವಾಗ ಕಲ್ಲನ್ನು ಗೋಡೆಗೆ ಅಡಿಪಾಯವಾಗಿ ಉಪಯೋಗಿಸ್ತೇವೆ. ಅಂಥ ಕಲ್ಲುಗಳಿಗೂ ನಮಗೂ ಸಂಬಂಧ ಇದೆ, ಜಡ ಜಡಕ್ಕೂ ಸಂಬಂಧ ಇದೆ, ಜಡ ಚೇತನಕ್ಕೂ ಸಂಬಂಧ ಇದೆ. ಆದ್ದರಿಂದ ಯಾವುದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ? ಈ ವಿಶ್ವದಲ್ಲಿ ನೋಡಲೆಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಜೀವ ಜೀವಕ್ಕೆ ನಂಟು, ಜಡ ಚೇತನಕ್ಕೆ ನಂಟು, ಯಾವುದಕ್ಕೆ ಅಂಟಿಲ್ಲ. ಎಲ್ಲರೂ ಕೂಡ ನಾವೆಲ್ಲ ಪರಸ್ಪರ ಸಂಬಂಧವನ್ನು ಹೊಂದಿದವರೇ. ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಿಗೆ ಕಾಣುವ ವಸ್ತು ಒಂದಲ್ಲ ಒಂದು ರೀತಿಯಲ್ಲಿ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ನಮ್ಮ ಸಂಬಂಧವನ್ನು ಹೊಂದಿಯೇ ತೀರುತ್ತದೆ ಅಂತ ಇಲ್ಲಿ ವಿಶದಪಡಿಸ್ತಾರೆ DVG ಅವರು. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.